ಡ್ರಾಪ್ ಆಯಿತು. ಹಂಗೇನೆ ಡ್ರಾಪ್ ಆಯ್ತಿದ್ದಂಗೆ ಇನ್ನೊಂದು ಕೋರಮಂಗಲ ಕಡೆಗೆ ಊಬರಲ್ಲಿ ಒಂದು ಡ್ಯೂಟಿ ಸಿಕ್ಕೈತೆ. ಈಗ ಇಲ್ಲೇ ಎಲೆಕ್ಟ್ರಾನಿಕ್ ಸಿಟಿನಲ್ಲಿ ಇದ್ದೀನಿ. ಸೊ ಈ ಡ್ಯೂಟಿ ಕರೆಕ್ಟಾಗಿ ಗೊತ್ತಾಗ್ತಾ ಇಲ್ಲ ಎಲ್ಲಿ ಅವ್ರ ಲೊಕೇಶನ್ ಅಂತ. ಆ ಕಡೆ ಬಿಲ್ಡಿಂಗ್ ತೋರಿಸ್ತಾ ಇದೆ, ಬಟ್ ಏನಂತಂದ್ರೆ ನಾನು ಇಲ್ಲಿದ್ದೀನಿ. ಮ್ಯಾಪ್ ಕೂಡ ಇಲ್ಲೇ ಕರ್ಕೊಂಬಂತು. ಫುಲ್ ಮಳೆ ವೆದರು, ಮಳೆ ಅಂತೂ ಅನಿತಾನೇ ಇದೆ. ಎಲ್ಲಿದ್ದೀನಿ ಅಂತ ಕೇಳೋದಾದರೆ ಫೋರಮ್ ಮಾಲ್ ಕೋರಮಂಗಲದಲ್ಲಿ. ಸೊ ಜಸ್ಟು ಊಬರಲ್ಲೇ ಡ್ರಾಪ್ ಆಯಿತು, ಇನ್ನೂರ ಇಪ್ಪತ್ತ ಎರಡು ರೂಪಾಯಿ. ಸೊ ಇದನ್ನು ಕಂಪ್ಲೀಟ್ ಮಾಡ್ಕೊತ ಇದ್ದೀನಿ. ನೋಡೋಣ ಇನ್ನು ಯಾವ ಕಡೆ ಸಿಗುತ್ತೆ ಅಂತ. ಸೊ ಎಲ್ಲ ಅಪ್ಲಿಕೇಶನ್ ಕೂಡ ಆನ್ ಮಾಡ್ಕೊಂಡು ಡ್ಯೂಟಿ ಬೇಗನೆ ಸ್ಟಾರ್ಟ್ ಮಾಡ್ಕೊಂಡೆ. ಬಟ್ ಏನಂತಂದರೆ ಡ್ಯೂಟಿ ಸಿಕ್ಕಿದ್ದು ತುಂಬ ಲೇಟು. ಏನೋ ಗೊತ್ತಿಲ್ಲ, ಇತ್ತೀಚೆಗೆ ನಮ್ಮ ಏರಿಯಾದಲ್ಲಿ ಕೂಡ ಅಷ್ಟು ಡ್ಯೂಟಿಗಳು ಬರ್ತಾ ಇಲ್ಲ. ಸೊ ಹಂಗಾಗಿ ಲೇಟ್ ಆಯಿತು. ಟೈಮ್ ನೋಡ್ಬೋದು, ಹನ್ನೊಂದು ಗಂಟೆ ನಲವತ್ತೆಂಟು ನಿಮಿಷ. ಊಬರಲ್ಲಿ ಇನ್ನೂರ ಅರವತ್ತೆಂಟು ರೂಪಾಯಿ ಮಾಡಿದ್ದೀನಿ. ಹಾಗೆ ರ್ಯಾಪಿಡೋದಲ್ಲಿ ಟೂ ನೈಂಟಿ ನೈನ್. ಸೊ ಇದೇ ಇವತ್ತಿನ ಅರ್ನಿಂಗ್ಸ್ ಆಗಿರೋದು. ಹಾಗೆ ನನ್ನ ಫುಲ್ಲು ಸೆಕ್ಯೂರ್ ಮಾಡ್ಕೊಂಬಿಟ್ಟಿದ್ದೀನಿ, ಫುಲ್ಲು ಪ್ಯಾಕಿಂಗು. ಒಂದು ಶರ್ಟ್ ಹಾಕ್ಕೊಂಡು ಮೇಲ್ಗಡೆ ಒಂದು, ಅದ್ರೊಳಗಡೆ ಒಂದು ಸ್ವೆಟರು, ಅದ್ರೊಳಗಡೆ ಇನ್ನೊಂದು ಟೀ ಶರ್ಟು. ಮತ್ತು ಗಾಳಿ ಸಮೇತ ಮಳೆ ಬರ್ತಿದೆ, ಅದೇ ಒಂದು ಪ್ರಾಬ್ಲಮ್ ಆಗ್ತಿರೋದು, ಫೇಸ್ ಪ್ರಾಬ್ಲಮ್ ಅಂತಂದರೆ ಗಾಳಿ ಬಂದರೆ ಬರೀ ಗಾಳಿನೇ ಇದ್ದರೆ ಪರವಾಗಿಲ್ಲ, ಅದ್ರ ಜೊತೆಗೆ ಮಳೆನೂ ಬರುತ್ತೆ. ಅವಾಗ ಏನಾಗುತ್ತೆ, ಯಾವ ಡೈರೆಕ್ಷನಲ್ಲಿ ಮಳೆ ಬರುತ್ತೆ ಅದೇ ಡೈರೆಕ್ಷನ್ ಗಾಳಿ ಇತ್ತು ಅಂತಂದರೆ ಹಿಂಗಿದ್ರೆ ಹಿಂಗೆ ಹೊಡಿತದೆ, ಈ ಕಡೆ ಫುಲ್ ವೆಟ್ ಆಗುತ್ತೆ. ಈ ಕಡೆಯಿಂದ ಹೊಡಿತಿದ್ರೆ ಹಿಂಗೆ ಈ ಕಡೆ ವೆಟ್ ಆಗುತ್ತೆ. ಸ್ವಲ್ಪ ಜೋರಾಗಿ ಮಳೆ ಬಂದ್ರೂ ವೆಟ್ ಆಗ್ತೀವಿ. ಸೊ ಇವಾಗ ಹಿಂಗೆ ಕೂಲ್ ಕೂಲ್ ವೆದರ್ ನಡೀತಾ ಇದೆ. ಮಳೆ ಹುಯ್ತಾನೇ ಇದೆ. ಶರ್ಟು, ಸ್ವೆಟ್ರು, ಟೀ ಶರ್ಟು ಎಲ್ಲ ಹಾಕ್ಕೊಂಡಿದ್ದೀನಿ, ಅದು ಕೂಡ ಚಳಿನೇ. ಮುದುರ್ಕೊಬಿಟ್ಟಿದ್ದೀನಿ ಇಲ್ಲ ಸೈಡಲ್ಲಿ ಹಿಂದ್ಗಡೆ. ಗಾಳಿ ಜಾಸ್ತಿ, ಗಾಳಿಗೆ ಹೆವಿ ಚಳಿ ಹೊಡಿತೈತೆ. ಈ ವೆದರಲ್ಲಿ ಹೆಂಗಪ್ಪ ಡ್ಯೂಟಿ ಮಾಡೋದು? ಇಂದಿರಾನಗರದಲ್ಲಿ ಒಂದು ಶಾಪ್ ಸಿಕ್ಕಿದೆ, ನೋಡೋಣ ಅದು ನಮ್ಮ ಬಜೆಟಿಗೆ ಆಗುತ್ತಾ ಇಲ್ವಾ ಅಂತ ಅಂದ್ಬಿಟ್ಟು ಒಂದು ಕೆಫೆ ಸಿಕ್ಕೈತೆ. ಸಪೋಸ್ ಏನಾದರೂ ಆಯಿತು ಅಂತಂದರೆ ಅದನ್ನು ಮಾತಾಡ್ತೀನಿ. ಸೊ ಬನ್ನಿ ಹೋಗಿ ನೋಡೋಣ ಯಾವ ಥರ ಇದೆ ಅಂತ ಅಂದ್ಬಿಟ್ಟಾಯ್ತಾ. ಸೊ ಇದೇನೆ ಶಾಪು, ನಾಲ್ಕು ಮುಕ್ಕಾಲು ಲಕ್ಷ ಹೇಳ್ತಿದ್ದಾರೆ. ಐಟಮ್ ಇರೋದು ಇವುಗಳೇನೆ. ರೇಟ್ ನೋಡ್ಬೋದು. ಶಾಪ್ ಎಲ್ಲ ನೋಡಿಕೊಂಡು ಆಮೇಲೆ ಡ್ಯೂಟಿ ಹಾಕ್ಕೊಂಡು ಹಿಂಗೆ ಬಂದೆ. ಎಲ್ಲಿದ್ದೀನಿ ಅಂತ ಕೇಳಿದ್ರೆ ಕೋರ್ಮಂಗ್ಲದಲ್ಲಿದ್ದೀನಿ. ಫುಲ್ಲು ರೋಡ್ ಜಾಮ್ ಆಗ್ಬಿಟ್ಟಿದೆ. ಯಾಕೆ ಕೇಳ್ತೀರಾ, ಇತ್ತೀಚೆಗಂತೂ ಕೋರ್ಮಂಗ್ಲದಲ್ಲಿ ಅಂದರೆ ಎಸ್ ಡಿ ಬೆಟ್ ಲೇಔಟಲ್ಲಿ ಒಂದು ರೋಡ್ ಕ್ಲೋಸ್ ಆಗಿರೋದ್ರಿಂದಾಗಿ ಫುಲ್ ರೋಡ್ ಅಂತೂ ಇಲ್ಲಿ ಜಾಮ್ ಇರುತ್ತೆ. ಒಂದು ಡ್ರಾಪ್ ಹಾಕಿದ್ಮೇಲೆ ಮತ್ತೆ ಇನ್ನೊಬ್ಬರು ಕಸ್ಟಮರ್ನ ಎತ್ತಾಕೊಂಬಂದು ಗ್ಯಾಸ್ ಹಾಕಿಸ್ಕೊಂಡೆ ಇನ್ನೂರ ಎಪ್ಪತ್ತ ಎಂಬತ್ತು ರೂಪಾಯಿ. ಟ್ರಾಫಿಕ್ ಅಂತೂ ಹಾಕೊಂಡು ಚಡೀತೈತೆ.
ಸೊ ಫುಲ್ ಜಾಮ್ ಹಾಕೋತದೆ ಇದು. ದೊಂಬ್ಳೂರ್ ಹತ್ರ ಇದ್ದೀನಿ ಈಗ. ಎರಡು ಕಿಲೋಮೀಟ್ರಿಗೆ ಹದಿಮೂರು ನಿಮಿಷ. ಅಲ್ಲಿ ಹೋಗಿ ತಲುಪ್ತೀವ ಹದಿಮೂರು ನಿಮಿಷಕ್ಕೆ ಅನ್ನೋದೇ ಡೌಟು. ಫುಲ್ ಜಾಮ್ ಆಗೈತೆ. ಎಲ್ಲಪ್ಪ ಡ್ಯೂಟಿ ಮಾಡೋದು ಇದರಲ್ಲಿ. ಈಗಷ್ಟೇ ಜಸ್ಟು ಮನೆಗೆ ಬಂದೆ. ಅಂದರೆ ಮನೆಗೆ ಹೊಡ್ಕೊಂಬಂದ್ಬಿಟ್ಟೆ, ನನಗಂತೂ ಆಗಿಲ್ಲ, ಯಾಕಂದರೆ ಹೆವಿ ಟ್ರಾಫಿಕ್ ಜಾಮ್ ರೋಡಂತೂ. ಸೊ ಟೈಮ್ ನೋಡ್ಬೋದು, ಒಂಬತ್ತು ಗಂಟೆ ಇಪ್ಪತ್ತ ಮೂರು ನಿಮಿಷ ಅಂತ ಪರ್ಫಾರ್ಮೆನ್ಸ್ ಏನು ಇವತ್ತು ಮಾಡಿಲ್ಲ. ಸೊ ಬನ್ನಿ ನೋಡೋಣ ಎಷ್ಟಾಗಿದೆ ಅರ್ನಿಂಗ್ಸ್ ಅಂತ. ಊಬರಲ್ಲಿ ನೈನ್ ಟ್ವೆಂಟಿ ಏಯ್ಟ್, ಒಂಬೈನೂರ ಇಪ್ಪತ್ತೆಂಟು ರೂಪಾಯಿ ಆಗೈತೆ. ಮತ್ತು ರ್ಯಾಪಿಡೋನಲ್ಲಿ ಡ್ಯೂಟಿ ಮಾಡಿರೋದು. ಓಲಾ ಮತ್ತು ನಮ್ಮ ಯಾತ್ರೆಯಲ್ಲಿ ಯಾವುದೇ ಥರ ಡ್ಯೂಟಿ ಮಾಡಿಲ್ಲ ನಾನು ಇವತ್ತು. ಸೊ ಇದು ಟೂ ನೈಂಟಿ ನೈನ್ ರುಪೀಸ್.
ಸ್ನೇಹಿತರೆ, ಡ್ಯೂಟಿಗಳು ಇರಲಿಲ್ವಾ ಅಂತ ಕೇಳೋದಾದರೆ ಇಲ್ಲ, ಡ್ಯೂಟಿಗಳಿತ್ತು, ಚೆನ್ನಾಗೇ ಡ್ಯೂಟಿ ಬರ್ತಿತ್ತು. ಹೇಳ್ಬೇಕು ಅಂದರೆ ಮೇಂಟೈನ್ ಮಾಡೋಕ್ಕಾಗಲ್ಲ, ಅಷ್ಟು ಡ್ಯೂಟಿಗಳು ಬರ್ತಿತ್ತು. ಆದರೆ ರೋಡಲ್ಲಿ ಹೆವಿ ಟ್ರಾಫಿಕ್ ಜಾಮ್ ಆಗಿಲ್ಲ, ಇಡೀ ಕೈ ನೋವು ಬಂದ್ಬಿಡ್ತು. ಮತ್ತು ತೊಡೆ ಕೆಳಗಡೆ ಹೇಳ್ದಂಗೆ ಬ್ಯಾಕ್ ಕೂಡ ಹೆವಿ ಪೇಯ್ನ್ ಆಗೋಯ್ತು. ಯಾಕಂದರೆ ಆಗಿಲ್ಲ ಡ್ಯೂಟಿ ಅಂತೂ ಮಾಡೋಕ್ಕೆ. ರೀಸನ್ ತುಂಬ ಸಿಂಪಲ್ಲು, ಏನಪ್ಪ ಅಂದರೆ ಟ್ರಾಫಿಕ್ ಜಾಮ್. ಟ್ರಾಫಿಕ್ ಜಾಮ್ ಇಲ್ಲ ಅಂದಿದ್ರೆ ಒಂದು ಮಟ್ಟಕ್ಕೆ ಡ್ಯೂಟಿ ಹೊಡಿಬೋದಿತ್ತು. ಚಳಿ ಚಳಿ ಜೊತೆಗೆ ಟ್ರಾಫಿಕ್ಕು, ಮಳೆ, ಗಾಳಿ ಎಲ್ಲ ಕಾಂಬಿನೇಷನ್ ಒಂಥರ ಹಾಕ್ಕೊಂಡು ಅದೇನು ಹೇಳ್ತಾರೆ ಆ ಚಿತ್ರಾನ್ನ ಒಂಥರ ಮಿಕ್ಸಿಲಿ ಹಾಕಿ ಅರ್ಧಂಗೆ ಎಫೆಕ್ಟ್ ಹೊಡಿತಾಯಿತ್ತು. ಆಗಿಲ್ಲ, ಡ್ಯೂಟಿ ಅಂತೂ ಮಾಡೋಕ್ಕಾಗಿಲ್ಲ. ಡ್ಯೂಟಿಗಳು ತುಂಬ ಇತ್ತು, ಡ್ಯೂಟಿಗಳಿಗೇನು ಕೊರತೆ ಏನಿರಲಿಲ್ಲ. ಬಟ್ ಏನಂತ ಇವತ್ತು ಹದ್ಮೀರ್ದಂಗೆ ಆಗೋಯ್ತು ಆಯಿತಾ. ಅಂದರೆ ಟೈಮಿಂಗ್ಸು ಟ್ರಾಫಿಕಲ್ಲಿ ಇಡೀ ಕೈ ಬೆರಳು ತೊಡೆ ಎಲ್ಲ ಒಂಥರ ನೋವು ಬಂದು ಶೇಕ್ ಆಗಕ್ಕೆ ಸ್ಟಾರ್ಟ್ ಆಗೋಯ್ತು. ಸೊ ಇದು ರೀಸನ್ನು. ಹಾಗೆ ಸ್ನೇಹಿತರೆ, ಒಂದು ಅಂಗಡಿ ನೋಡೋಕೆ ಹೋಗಿದೆ, ಓಕೆ ಆಗಿದೆ. ಬಟ್ ಪ್ರೈಸ್ ಬಂದುಬಿಟ್ಟು ನಾಲ್ಕೂವರೆ ಲಕ್ಷ ಮೇಲೆ ಹೇಳ್ತಿದ್ದಾರೆ. ಹಾಗಾಗಿ ಅದು ಸೆಟ್ ಆಗಿಲ್ಲ. ನೋಡ್ಬೇಕು, ಮತ್ತೆ ಮಾತಾಡಬೇಕು ಅವ್ರ ಹತ್ರ, ಏನಾದರೂ ಹೆಚ್ಚು ಕಡಿಮೆ ಮಾಡಿಕೊಡ್ತಾರ ಅಂತ ಅಂದ್ಬಿಟ್ಟು. ನನಗೆ ಲೊಕೇಶನ್ ಇಷ್ಟ ಆಯಿತು, ಆದರೆ ರೇಟ್ ಜಾಸ್ತಿ ಹೇಳ್ತಿದ್ದಾರೆ. ಮತ್ತು ಅಲ್ಲೇ ಸುಮಾರು ಎರಡು ಮೂರು ಅವರಷ್ಟು ನಾನು ಅಲ್ಲೇ ಟೈಮ್ ವೇಸ್ಟ್ ಮಾಡಿದೆ ಅಂತ ಹೇಳ್ಬೋದಾಯ್ತಾ. ಅಂದರೆ ಯಾವ ಥರ ಬಿಸ್ನೆಸ್ ನಡೀತಾ ಇದೆ ಅಂದರೆ ಒಂದು ಮೂಲೆಗೆಲ್ಲ ಒಂದು ಸೈಡಲ್ಲಿ ಹಾಕ್ಕೊಂಡು ಗಾಡಿ ಒಳಗೆ ಕೂತ್ಕೊಂಡು ಅಲ್ಲೇ ಒಂದು ಎರಡು ಮೂರು ಅವರು ಅದೇ ಅಂಗಡಿನೇ ಅಬ್ಸರ್ವ್ ಮಾಡ್ತಿದ್ದೆ, ಕಸ್ಟಮರ್ ಬರ್ತಿದ್ದಾರೋ ಇಲ್ವೋ, ಯಾವ ಥರ ಕಸ್ಟಮರ್ ಇದ್ದಾರೆ ಅಂತ ಅಂದ್ಬಿಟ್ಟು. ಸೊ ಲೊಕೇಶನ್ ಇಷ್ಟ ಆಗಿದೆ, ಬಟ್ ಏನಂತಂದರೆ ಅವರು ಶಾಪ್ನ ಸರಿಯಾಗಿ ನಡೆಸ್ತಾ ಇಲ್ಲ. ಸೊ ಮುಂದಿನ ದಿನಗಳಲ್ಲಿ ಅದ್ರ ಬಗ್ಗೆ ಕೂಡ ನಾನು ಅಪ್ಡೇಟ್ ಕೊಡ್ತೀನಿ, ಸೊ ಯಾವ ಥರ ಆಗುತ್ತೋ ಇಲ್ವೋ ಅಂತ ಅಂದ್ಬಿಟ್ಟು. ಹಾಗೆ ಇಲ್ಲಿಗೆ ಈ ವಿಡಿಯೋ ಕೂಡ ನಾನು ಮುಗಿಸ್ತಾ ಇದ್ದೀನಿ. ವಿಡಿಯೋ ಹೇಗಿತ್ತು ಅಂತ ತಿಳಿಸಿ, ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲ ಅಂತ ಡಿಸ್ಲೈಕ್ ಮಾಡಿ ಅಂತ ಕೇಳುತ್ತಾ ಸೊ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.